ನಮಸ್ಕಾರ, ನಾನು ಡಾಕ್ಟರ್ ಸುರೇಶ್ ರಾವ್, ಮಂಗಳೂರು ಕ್ಯಾನ್ಸರ್ ಆಸ್ಪತ್ರೆ ಎಮ್ I O ಅಂಥೇಳಿ ಮಂಗಳೂರಲ್ಲಿದೆ. ಅದರ ನಿರ್ದೇಶಕನಾಗಿ ಮತ್ತು ಕ್ಯಾನ್ಸರ್ ತಜ್ಞನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮಂಗಳೂರಲ್ಲಿ ನಾವು ಟೂ ತೌಸಂಡ್ ಲೆವೆನಲ್ಲಿ ಈ ಕ್ಯಾನ್ಸರ್ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದು. ಇಲ್ಲಿ ಈಗ ತೀರ್ಥಹಳ್ಳಿಯಲ್ಲಿ ಮೂರು ತಿಂಗಳ ಹಿಂದೆ ನಮ್ಮ ಒಂದು ಒಳ್ಳೆಯ ಸುಸಜ್ಜಿತವಾದ ಒಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ನಾವು ಸ್ಥಾಪನೆಗೊಂಡು ಈಗಾಗಲೇ ನಾವು ರೋಗಿಗಳನ್ನು ನೋಡ್ತಾ ಇದ್ದೇವೆ. ಎಮ್ I O Thirthahalli ಅಂತೇಳಿ ಇದರ ಹೆಸರು. ಇಲ್ಲಿ ನಾವು ಶಿವಮೊಗ್ಗ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಇರುವ ಕ್ಯಾನ್ಸರ್ ರೋಗಿಗಳಿಗೆ ಸಹಾಯ ಆಗಲಿ ಮತ್ತು ಒಳ್ಳೆಯ ಚಿಕಿತ್ಸೆ ಸಿಗಲಿ ಅಂತೇಳಿ ಈ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿದ್ದೇವೆ. ಈಗಾಗಲೇ ನಾವು ಆಯುಷ್ಮಾನ್ ಭಾರತ್, ಭಾರತದ ಸರ್ಕಾರದ ಯೋಜನೆ, ಮತ್ತು ಯಶಸ್ವಿನಿ ಸ್ಕೀಮ್, ಮತ್ತು ಇ ಎಸ್ ಐ, ಮತ್ತು ಸಂಪೂರ್ಣ ಸುರಕ್ಷಾ ಇಂಥ ಸ್ಕೀಮ್ಗಳಿಗೆ ನಾವು ಅಪ್ಲಿಕೇಶನ್ ಹಾಕಿದ್ದೇವೆ. ಅದರ ಪರ್ಮಿಷನ್ ಬಂದ ಮೇಲೆ ಯೋಜನೆಗಳ ಅಡಿಯಲ್ಲಿ ನಾವು ಚಿಕಿತ್ಸೆಯನ್ನು ಮಾಡ್ಬೋದು. ನಮ್ಮ ಈ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ C T scan, lab, ultrasound, pharmacy, ಒಳ್ಳೆಯ ಸುಸಜ್ಜಿತವಾದ ಒಂದು ಆಪ್ರೇಷನ್ ಥಿಯೇಟ್ರ್ ಎರಡು, ಮತ್ತು ಎಲ್ಲ ಒಂದು ವ್ಯವಸ್ಥೆ ಇರುವಂಥ I C U ಎಲ್ಲ ಇದೆ. ಸೊ ನಾವು ಈಗ ಮೂರು ತಿಂಗಳಲ್ಲಿ ಸಾಧಾರಣ ತಿಂಗಳಿಗೆ ಅರುವತ್ತು ಹೊಸ ರೋಗಿಗಳನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಸಮಸ್ಯೆ ಇದೆ ಅಂಥೇಳಿ ಅರ್ಥ ಆಗ್ತದೆ. ಸೊ ಈ ಕ್ಯಾನ್ಸರ್ ರೋಗಿಗಳಿಗೆ ನಾವು ಇಲ್ಲಿ ಒಳ್ಳೆಯ ಚಿಕಿತ್ಸೆ ಕೊಟ್ಟು ಗುಣಮುಖವಾಗಿ ಮನೆಗೆ ತಲುಪುವಂಥ ಒಂದು ಕಾರ್ಯಕ್ರಮವನ್ನು ಒಂದು ಹಾಕಿಕೊಂಡಿದ್ದೇವೆ. ಸ್ಟೇಜ್ ಒನ್, ಸ್ಟೇಜ್ ಟೂ ಅಲ್ಲಿ ಎಲ್ಲ ಕ್ಯಾನ್ಸರ್ ರೋಗಿಗಳಿಗೆ ನಾವು ನಮ್ಮ ಟ್ರೀಟ್ಮೆಂಟ್ ಚಿಕಿತ್ಸೆಯಿಂದ ಗುಣಪಡಿಸ್ಕೊಳ್ಬೋದು. ಕ್ಯಾನ್ಸರ್ ಬಗ್ಗೆ ಅರಿವಿರಲಿ, ಭಯ ಇರಬಾರ್ದು ಅಂಥೇಳಿ ನಾನು ಹೇಳಿ.